ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಅನೇಕ ವಿವಾದಗಳಿಂದ ಕುಖ್ಯಾತವಾಗಿ ಕುಸಿದು ಐದಾರು ವರ್ಷಗಳಿಂದ ಆಮೆಗತಿಯಲ್ಲಿ ದುರಸ್ತಿ ಕಾಮಗಾರಿ ನಡೆಯುತ್ತಿರುವ ಜಿಲ್ಲಾಡಳಿತ ಭವನದ ತಡೆಗೋಡೆಯನ್ನು ರಾಜ್ಯ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಶನಿವಾರ ಪರಿಶೀಲನೆ ಮಾಡಿದರು. ಜಿಲ್ಲೆಯ ಶಾಸಕದ್ವಯರು ಮತ್ತು ಜಿಲ್ಲಾಧಿಕಾರಿಗಳೊಂದಿಗೆ ತಡೆಗೋಡೆಯನ್ನು ವೀಕ್ಷಿಸಿದ ಜಾರಕಿಹೊಳಿ ಸಂಬಂಧಿಸಿದವರಿಂದ ಮಾಹಿತಿ ಪಡೆದರು. ಡಿಸೆಂಬರ್ ಅಂತ್ಯದಲ್ಲಿ ಕಾಮಗಾರಿ ಮುಗಿಸಲು ಜಿಲ್ಲಾ ಉಸ್ತುವಾರಿ ಸಚಿವರು ಗಡುವು ನೀಡಿದ್ದನ್ನು ನೆನಪಿಸಿದ ಡಾಕ್ಟರ್ ಮಂತರ್ಗೌಡ ವರ್ಷಗಳಿಂದಲೂ ಕಾಮಗಾರಿ ನಡೆಯುತ್ತಲೇ ಇರುವ ಬಗ್ಗೆ ಗಮನ ಸೆಳೆದರು. ಈ ಮಧ್ಯೆ ಸಮೀಪದಲ್ಲಿ ಚರ್ಚ್ ಆವರಣದಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಾಣವಾದ ತಡೆಗೋಡೆ ಇಂದಿಗೂ ಸುಸ್ಥಿತಿಯಲ್ಲಿರುವ ಬಗ್ಗೆ ಕಾಂಗ್ರೆಸ್ ಮುಖಂಡ ಮತ್ತು ಗುತ್ತಿಗೆದಾರ ಕೆಜಿ ಪೀಟರ್ ಗಮನ ಸೆಳೆದರು. ಆದರೆ ಇದೀಗ ಕೋಟ್ಯಾಂತರ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ತಡೆಗೋಡೆ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಎಂದು ಕೆಜಿ ಪೀಟರ್ ಸಚಿವರ ಮುಂದೆಯೇ ಆರೋಪಿಸಿದರಾದರೂ ಅವರ ಮಾತನ್ನು ಕೇಳುವ ವ್ಯವಧಾನ ಯಾರಿಗೂ ಇರಲಿಲ್ಲ. ಅರ್ಧಕ್ಕೆ ಸ್ಲ್ಯಾಬ್ ಅಳವಡಿಸಿ ಬಳಿಕ ಕಾಂಕ್ರೀಟ್ ಗೋಡೆ ನಿರ್ಮಿಸಲಾಗುವುದು ಎಂದು ಲೋಕೋಪಯೋಗಿ ಇಲಾಖಾ ಇಂಜಿನಿಯರ್ಗಳು ಮಾಹಿತಿ ನೀಡಿದರು. ಇನ್ನಷ್ಟು ಅನುದಾನ ಬೇಕಾಗುತ್ತದೆ ಎಂದು ಅಧಿಕಾರಿಗಳು ಕೋರಿಕೆ ಇಟ್ಟಾಗ ಈ ಬಗ್ಗೆ ಚರ್ಚಿಸಿ ಅನುದಾನ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಚಿವರು ಹೇಳಿದರು.
ಮಳೆ ಬಂದು ಇಲ್ಲಿ ಬಂದಾಗ ಮಳೆದೇ ಮಳೆ ಮಳೆ ಬರ್ತದೆ.
ಏಪ್ರಿಲ್ ಮೇ ಅಂದ್ರೆ ಮಳೆ ಜಾಸ್ತಿ ಸರ್.
ಆಮೇಲೆ ಬಂದೇ ಬರುತ್ತೆ.
ಅಲ್ಲ, ಮೇ ಜೂನ್
ಒಂದು ಕಾಫಿ ಕಾಫಿ ಬ್ಲಾಸಮ್ ಶೋರ್ ಅಂತ ಬರುತ್ತೆ.
ಬರ್ತಾರ.
ಹ? ಇತಿಹಾಸದಲ್ಲಿ ಯಾವಾಗಲೂ ಬರ್ದಿರಲ್ಲ ಇಲ್ಲ, ಇಷ್ಟೆಲ್ಲ ಹೋಗ್ಬಿಡುತ್ತೆ ಅವಾಗ ಮತ್ತೆ.
ಜೂನ್ ಇಂದ ಜೂನ್ ಇಂದ ಸೆಪ್ಟೆಂಬರ್ ಗಂಟ ಮಳೆ. ಹಾ, ಜೂ ಮೇ ಮೇ ಲಾಸ್ಟ್.
ಸೊ ಇದೊಂದು ಇಶ್ಯೂ ಲಾಸ್ಟ್ ಹತ್ತು ವರ್ಷದಿಂದ ಇದೇ ಇಶ್ಯೂ ಆಗ್ತಾ ಇದೆ. ಬರೋದು, ರಿಪೇರಿ ಮಾಡೋದು, ಮತ್ತೆ ಸರಿಯಾಗಿ ಹೋಗೋದು. ಅಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ ಅಂತ ಹೇಳಿದ್ರೆ.
ಇದು step wise step wise pattern ತಡೆಗೋಡೆ ಮಾಡಿದ್ರೆ ಕ್ಲೋಸ್ ಆಯ್ತಿದೆ ಸರ್.
ಬೇರೆ ರೀತಿಯಿಂದ ಮಾಡ್ಲಿಕ್ಕೆ ಅವಕಾಶ ಇದೆ.
ಇಲ್ಲಿಂದ ಬರಕ್ ಶುರು ಆಯ್ತು, ಇಲ್ಲಿಂದ ಸೀಪೇಜ್ ಆಯ್ತು.
ಆಗಿದ್ದು ಸರಿ ಮಾಡೋದು ಮಾಡಿ, ಆಗಿದ್ದು ಆಗಿ ಹೋಯ್ತು, ಈಗ ಸರಿ ಮಾಡ್ಲಿಕ್ಕೆ
ಸರ್, ಅವ್ರೇನು ಈಗ ಒಂದು ಎರಡು ಕೋಟಿ ಗ್ರಾಂಟ್ ಮೇಲ್ಗಡೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂತ ಸರ್. ಅದನ್ನ ಅದನ್ನ ಫಾರ್ಟಿ ಫೈವ್ ಡಿಗ್ರೀಸ್ಗೆ ರೀಇನ್ಫೋರ್ಸ್ ಮಾಡ್ಲಿಕ್ಕೆ ಒಂದು ಎಷ್ಟು ಟೋಟಲ್ ಎಷ್ಟು ಪ್ಯಾನಲ್ಸ್ ಹಾಕಿರೋ ಹಾಕ್ಬೇಕಾಗಿರೋದು?
ತಡೆಗೋಡೆ ಕಾಮಗಾರಿ ವಿಳಂಬವಾಗುತ್ತಿರುವುದು ಮತ್ತು ಕಳಪೆ ಕೆಲಸದ ಬಗ್ಗೆ ಮಾಧ್ಯಮಗಳು ಪ್ರಶ್ನಿಸಿದಾಗ ಏನು ಮಾಡುವುದು, ಸರ್ಕಾರಗಳು ಬದಲಾದಂತೆ ಇಂತಹ ಸಮಸ್ಯೆಗಳು ಸಾಮಾನ್ಯ ಎಂದರು. ಏಪ್ರಿಲ್ ಒಳಗೆ ಕಾಮಗಾರಿ ಮುಗಿಸಲಾಗುವುದು, ಕಾಮಗಾರಿಗೆ ಅಗತ್ಯವಾದ ಹೆಚ್ಚುವರಿ ಅನುದಾನವನ್ನು ಬಿಡುಗಡೆ ಮಾಡಲಾಗುವುದು ಎಂದು ಸಚಿವ ಜಾರಕಿಹೊಳಿ ಹೇಳಿದರು.
ಮಾಡ್ಲೇಬೇಕು, ಯಾಕಂದ್ರೆ ಜವಾಬ್ದಾರಿ ಇಲಾಖೆ ಮೇಲಿದೆ, ಇಂಜಿನಿಯರಿಂಗ್ ಮೇಲಿದೆ, ಮಾಡ್ತೀವಿ. ಮೋಸ್ಟ್ಲಿ ಏಪ್ರಿಲ್ ಕೊನೆವರೆಗೆ ಆಗ್ಬೋದು. ಇನ್ನೊಂದು ಇನ್ನೂ ಪೂರ ತ್ರೀ ಮಂತ್ಸಲ್ಲಿ ಮಾಡಲಿಕ್ಕೆ ಸೂಚನೆ ಕೊಡ್ತೀವಿ. ಎಲ್ಲ ಬೇರೆ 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 ಸರ್ಕಾರದಲ್ಲಿ ಬೇರೆ ಅಧಿಕಾರಿ ಬೇರೆ ಮಂತ್ರಿಗಳಲ್ಲಿ ಅದು ಬರಲ್ಲ. ಅವ್ರು ಮಾಡಿ ರಿಪೋರ್ಟ್ ಕೊಟ್ಟಾಗ ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ.
ಬಟ್ ಯಾವಾಗ ಆಗುತ್ತೆ ಸರ್ ಪೂರ್ಣಗೊಳ್ಳುತ್ತೆ? ಭರವಸೆ ಯಾವಾಗ?
ಪೂರ್ಣಗೊಳ್ಳೋದು ಏಪ್ರಿಲ್, ನನ್ನ ಲೆಕ್ಕದಲ್ಲಿ ಏಪ್ರಿಲ್ ಹೊಟ್ಟೆ ಕೊಡ್ತೀವಿ. ಹಂಗೆ ಒಂದು ನಾಲ್ಕೈದು ಸಾರಿ ಡೇಟ್ ಹೋಗುತ್ತದೆ ಮುಂದೆ. ಒಂದೇ ಇತ್ತು ನಮ್ಮಲ್ಲಿ ಸರ್ಕಾರದಲ್ಲಿ ಅಷ್ಟು ಅಕ್ಯುರೇಟ್ ಆಗಿರಲ್ಲ. ಸೊ ಅದಕ್ಕೆ ನಾನಾ ಕಾರಣ ಇರಬಹುದು.
ಭ್ರಷ್ಟಾಚಾರಕ್ಕೆ ಬಲಿಯಾಗಿರುವ ಕೋಟ್ಯಾಂತರ ವೆಚ್ಚದ ತಡೆಗೋಡೆ ಕಾಮಗಾರಿ ಮತ್ತು ಈವರೆಗೆ ನಡೆದ ವಿದ್ಯಮಾನಗಳ ಬಗ್ಗೆ ಲೋಕೋಪಯೋಗಿ ಸಚಿವರಿಗೆ ಯಾವುದೇ ಮಾಹಿತಿ ಇಲ್ಲದಿರುವುದು ಕಂಡುಬಂತು. ಈ ವೇಳೆ ಶಾಸಕರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರ್ಗೌಡ, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಎಸ್ಪಿ ರಾಮರಾಜನ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾಂಗ್ರೆಸ್ ಮುಖಂಡರಾದ ಚಂದ್ರಮೌಳಿ, ಟಿಪಿ ರಮೇಶ್, ತೆನ್ನೀರ ಮೈನಾ, ಖಲೀಲ್ ಬಾಷಾ, ಚಂದ್ರಶೇಖರ್, ಫ್ಯಾನ್ಸಿ ಪಾರ್ವತಿ ಮತ್ತಿತರರು ಹಾಜರಿದ್ದರು.